ನಮಸ್ಕಾರ ಮಾಡ್ತಾ ಇದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರದ ಮೊದಲು, ಆತ್ಮ ಸಾಕ್ಷಾತ್ಕಾರದ ನಂತರ ವ್ಯಕ್ತಿಯಲ್ಲಿ ಏನು ಪರಿವರ್ತನೆ ಆಗ್ತದೆ? ಆತ್ಮ ಸಾಕ್ಷಾತ್ಕಾರ ವ್ಯಕ್ತಿಯಲ್ಲಿ, ಸಾಕ್ಷಾತ್ಕಾರ ಸಾಕ್ಷಾತ್ ಪುರುಷ ವ್ಯಕ್ತಿಯಲ್ಲಿ, ಆತ್ಮಜ್ಞಾನ ಪುರುಷ ವ್ಯಕ್ತಿಯಲ್ಲಿ ಏನು? ಇದರಲ್ಲಿ ಮೂರು ವ್ಯತ್ಯಾಸಗಳಿವೆ. ಯಾರು ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಧ್ಯಾನದಿಂದ, ತಪಸ್ಸದಿಂದ, ಯೋಗದಿಂದ, ಯೋಗ ಮಾರ್ಗದಿಂದ ಮಾಡಿ ತನ್ನ ಸ್ವ ಅನುಭೂತಿಯಿಂದ ಈಶ್ವರನ ಸಾಕ್ಷಾತ್ಕಾರ ಮಾಡಿಕೊಳ್ತಾರೋ ಅವರು ಮೊದಲನೇವರು ಮೌನ ಆಗೋಗ್ತಾರೆ. ಯಾಕೆ ಮೌನ ಆಗ್ತಾರೆ? ನಾನು ಇಷ್ಟು ಪರಿಶ್ರಮದಿಂದ ನನ್ನ ಈ ಜನ್ಮೋಜನ್ಮದ ಆದ್ಯಾಸ ನನಗೆ ಅವಿದ್ಯೆ ನಷ್ಟವಾಗಿದೆ. ನನ್ನ ಒಳಗಡೆ ಪರಮಾತ್ಮ ನಾನು ಬೇರೆಯವ್ರಿಗೆ ಹೇಳಿದ್ರೆ ಅವ್ರು ಯಾರು ಅರ್ಥ ಮಾಡಿಕೊಳ್ಳೋದಿಲ್ಲ. ಅರ್ಥ ಮಾಡಿಕೊಳ್ಳೋದಕ್ಕೆ ಅಲ್ಲೇನು ಬುದ್ಧಿ ಇಲ್ಲ, ಅವ್ರ ಬುದ್ಧಿಯಲ್ಲಿ ಉಪಯೋಗ ಆಗೋದಿಲ್ಲ. ನಾನು ಯಾರಿಗೆ ಹೇಳೋದು, ಯಾರಿಗೆ ಹೇಳಿದ್ರು ಅರ್ಥ ಮಾಡಿಕೊಳ್ಳೋದಿಲ್ಲ. ಇದರಿಂದ ಅವರು ಮೌನ ಆಗೋಗ್ಬಿಡ್ತಾರೆ. ಬೇರೆಯವರು ಬೇರೆ ಸಾಧನೆ ಆತ್ಮ ಸಾಕ್ಷಾತ್ಕಾರ ತದನಂತರ ಇವರು ನಾವು ಹೇಳಿದ್ರು ಯಾರು ಕೇಳುವ ಹಾಗಿಲ್ಲ, ಕೇಳಿದ್ರು ಅರ್ಥ ಮಾಡಿಕೊಳ್ಳೋ ಹಾಗಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳೋಕೆ ವಿಷಯ ಬುದ್ಧಿ ಅಲ್ಲ, ಬುದ್ಧಿಯಿಂದ ಪರವಾಗಿದೆ, ಸತಗುಣ ರಜಗುಣ ತಮಗುಣದಿಂದ ಪರವಾಗಿದೆ, ಸತ್ಯದಿಂದ ಪರವಾಗಿದೆ, ಅಸತ್ಯದಿಂದ ಪರವಾಗಿದೆ, ನಿರಾಕಾರವೂ ಅಲ್ಲ ಸಕಾರವೂ ಅಲ್ಲ, ಈ ಪರವಾಗಿದೆ. ನಾನು ಯಾರಿಗೆ ಹೇಳೋದು? ನಾನು ಯಾವ ಕೆಲಸಕ್ಕಾಗಿ ಬಂದಿದ್ದೇನೆ? ಜನ್ಮದಿಂದ ನಾನು ನೂರಾರು ಜನ್ಮದಿಂದ, ಶತಕೋಟಿ ಜನ್ಮದಿಂದ ನಾನು ಈಶ್ವರನ ಅನುಭೂತಿ ಮಾಡಬೇಕು, ಈಶ್ವರನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಂತ ಏನು ನನಗೆ ಈಗ ಈ ಕ್ಷಣದಲ್ಲಿ ಘಟ್ಟೈತೆ, ನನ್ನ ಕೆಲಸವಾಯಿತು ಅಂತ ಹೇಳಿ ಅವರು ಲೀನ ಬ್ರಹ್ಮದಲ್ಲಿ ಲೀನ ಆಗೋಗ್ತಾರೆ. ಬ್ರಹ್ಮದಲ್ಲಿ ಲೀನ ಆಗೋಗ್ತಾರೆ. ನಾವು ಹೇಳಿದ್ರೆ ಯಾರು ಕೇಳೋದಿಲ್ಲ, ನಮ್ಮ ಕೆಲಸ ಆಯಿತು, ನಾವು ಮುಗೀತು, ನಾವು ಹೋಗ್ತಾ ಇದ್ವಿ ಅಂತೇಳಿ ಪರಮಾತ್ಮನಲ್ಲಿ ಯಾವ ರೀತಿ ನೀರಿನಲ್ಲಿ ನೀರು ಬೆರೆದಿದೆಯೋ, ಯಾವ ರೀತಿ ಹಾಲಿನಲ್ಲಿ ಹಾಲು ಬೆರೆದಿದೆಯೋ, ಯಾವ ರೀತಿ ಎಣ್ಣೆಯಲ್ಲಿ ಎಣ್ಣೆ ಬೆರೆದಿದೆಯೋ, ಇದೇ ಪ್ರಕಾರ ಸಾಕ್ಷಾತ್ಕಾರ ಪುರುಷರು ಅವ್ರು ಏನ್ ಮಾಡ್ತಾರೆ? ಪರಮಾತ್ಮನಲ್ಲಿ ವಿಲೀನ ಆಗೋಗ್ಬಿಡ್ತಾರೆ. ಮೂರನೇ ಪುರುಷ ಬುದ್ಧ ಪುರುಷ, ಬುದ್ಧತ್ವ ಪ್ರಾಪ್ತ ಪುರುಷ. ಯಾವ ರೀತಿ ಬುದ್ಧನ ಗೌತಮ ಬುದ್ಧನು ಜ್ಞಾನ ಪ್ರಾಪ್ತ ತದನಂತರ ವಾಪಸ್ ಬಂದರು. ನಿಮ್ಮ ರಮಣ ಮಹರ್ಷಿಯವರು ಯಾವ ರೀತಿ ಜ್ಞಾನ ಪ್ರಾಪ್ತ ನಂತರ ಮತ್ತೆ ಬಂದರು. ನಿಮ್ಮ ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಜ್ಞಾನ ಪ್ರಾಪ್ತ ನಂತರ ತದನಂತರ ಬಂದು ಎಲ್ಲರಿಗೂ ಹೇಳಬೇಕು, ಈಶ್ವರನ ಎಲ್ಲರೂ ದರ್ಶನ ಮಾಡಿಕೊಳ್ಳಬೇಕು, ಎಲ್ಲರೂ ಅಧಿಕಾರಿ ಆಗಿದ್ದಾರೆ, ಯಾವುದು ಜಾತಿ ಇಲ್ಲ, ಮತವಿಲ್ಲ, ಭೇದವಿಲ್ಲ, ಮನುಷ್ಯೊಬ್ಬ ಪ್ರತಿಯೊಬ್ಬರು ದರ್ಶನ ಮಾಡಬಹುದು, ಈಶ್ವರನ ದರ್ಶನ ಮಾಡೋ ಅಧಿಕಾರಿ ಆಗಿದ್ದಾರೆ, ನೀವು ಮಾಡಬಹುದು ಅಂತ ಯಾವಾಗ ತನಕ ಅವನ ಶ್ವಾಸ ಚಲತೆ, ಅವನ ಶ್ವಾಸ, ಅವನ ಒಂದೊಂದು ಶ್ವಾಸದಲ್ಲಿ ಎಲ್ಲೆಲ್ಲಿ ಒಂದೊಂದು ಹೆಜ್ಜೆ ಇಡ್ತಾರೋ ಅಲ್ಲಿ ಇವರು ಎಲ್ಲ ಅದು ಹೇಳ್ತಾ ಇರ್ತಾರೆ, ಪರಮಾತ್ಮ ಹೀಗಿದ್ದಾನೆ, ನಿನ್ನ ಒಳಗಡೆ ನಿವಾಸ ಮಾಡಿದ್ದಾನೆ, ನಿನ್ನನ್ನು ನೀನು ಹುಡುಕು, ಬೇರೆ ಎಲ್ಲಿ ಇಲ್ಲ, ಪರಮಾತ್ಮ ನಿನ್ನ ಒಳಗಡೆ ಇದೆ, ನಿನ್ನನ್ನು ಹುಡುಕು, ಯಾರನ್ನು ಹುಡುಕುತ್ತಿದ್ದೆ ಅವನು ನೀನೇ ಆಗಿದ್ದೀಯಾ, ನೀನೇ ಅಹಂ ಬ್ರಹ್ಮಾಸ್ಮಿ, ನೀನೇ ಬ್ರಹ್ಮ ಆಗಿದ್ದೀಯಾ ಅಂತ ಹೇಳಿ ಅಂತ ಹೇಳಿ ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾ ಇರ್ತಾರೆ. ಅವರು ಪ್ರಚಾರ ಮಾಡಿ ನೀವು ಕೇಳಿ ಹೇಳಿ, ನನ್ನ ಅನುಭವ ಹೇಳ್ತಾ ಇದ್ದೀನಿ. ಯಾವಾಗ ತನಕ ನಿನ್ನ ಅನುಭವ ಆಗಿಲ್ಲ, ಯಾವಾಗ ನಿನ್ನ ಅನುಭವ ಆಗಿಲ್ಲ ಅಂದ್ರೆ ಎಲ್ಲರ ಮಾತನ್ನು ಕೇಳಿ ನೀನು ವಿಶ್ವಾಸ ಮಾಡಬೇಡ. ನಿನ್ನ ಅನುಭವ ಮುಖ್ಯವಾಗಿದೆ. ನನ್ನ ಅನುಭವ ಆದ್ರೆ ನಿನ್ನ ಅನುಭವ ಆಗಿಲ್ಲ. ನಿನ್ನ ಅನುಭವ ಆಗುವ ತನಕ ನೀನು ನಿಲ್ಲಬಾರದು. ಯಾತ್ರೆ ಸತತವಾಗಿ ಯಾತ್ರೆ ಮಾಡ್ತಾ ಇರಬೇಕು. ಯಾವಾಗ ನಿನ್ನ ಅನುಭವ ಆಗ್ತದೋ, ಯಾವಾಗ ನಿನ್ನ ಅನುಭೂತಿ ಆಗ್ತದೋ, ಆವಾಗ ನೀನು ಅನುಭೂತಿ ಮಾಡ. ನನ್ನ ದರ್ಶನ ಆಗಿದೆ, ಈಶ್ವರನ ದರ್ಶನ ನನ್ನ ಒಳಗಡೆ ಆಗಿದೆ, ಈಶ್ವರನ ಪ್ರಕಾಶ ನನ್ನ ಒಳಗಡೆ ಆಗಿದೆ, ಅವ್ರ ಜ್ಯೋತಿ ನನ್ನ ಒಳಗಡೆ ಬೆಳಗಿದೆ ಅಂತ ನೀನು ಅರ್ಥ ಮಾಡಿಕೊಂಡು ಅನುಭವ ಮಾಡಿ ತದನಂತರ ನೀನು ಹೇಳಬೇಕು, ಈಶ್ವರನು ಸರ್ವವ್ಯಾಪ್ತನಾಗಿದ್ದಾನೆ, ಈಶ್ವರನು ಕಣಕಣನಲ್ಲಿದ್ದಾನೆ, ಈಶ್ವರನ ಚರಚರನಲ್ಲಿ ವ್ಯಾಪ್ತವಾಗಿದ್ದಾನೆ ಅಂತ ನೀನು ಹೇಳಬೇಕು. ಅನುಭೂತಿ ಮಾಡಿದ ನಂತರ ಹೇಳಬೇಕು. ಅನುಭೂತಿಗೆ ಮೊದಲು ಹೇಳಿದರೆ ಕೇವಲ ಶಬ್ದ ಜ್ಞಾನವಾಗಿದೆ. ಇದರಿಂದ ನಿನಗೆ ಅನುಭವ ಆಗಿಲ್ಲ. ಅನುಭವ ಆಗೋ ತನಕ ನೀನು ನಿಲ್ಲಬಾರದು. ಯಾತ್ರೆಯಲ್ಲಿ ಹೋಗ್ತಾ ಇರಬೇಕು. ಸತ್ಯದ ಮಾರ್ಗದಲ್ಲಿ, ಆತ್ಮಸಾಕ್ಷಾತ್ ಮಾರ್ಗದಲ್ಲಿ. ಕಷ್ಟ ಸುಖ ಎರಡನ್ನು ತ್ಯಾಗ ಮಾಡಿ, ಸುಖ ದುಃಖ, ಕಷ್ಟ ಸುಖ, ಸತಗುಣ ರಜಗುಣ ತಮಗುಣ ಎಲ್ಲವನ್ನು ತ್ಯಾಗ ಮಾಡಿ. ಸಕಾರದಲ್ಲಿ ಯಾರೋ ಹೇಳಿದ್ರೆ ಅದರಲ್ಲಿ ಪರಮಾತ್ಮ ಇದ್ದಾನೆ, ನಿರಾಕಾರದಲ್ಲಿ ಇದ್ದಾನೆ. ಏನು ಭಿನ್ನ ರೂಪದಲ್ಲಿ ನೋಡಬಾರದು. ಈಶ್ವರನು ಎಲ್ಲದರಲ್ಲಿ ನಿವಾಸ ಮಾಡ್ತಿದ್ದಾನೆ ಅಂತ ನೀವು ದೃಢ ನಿರ್ಣಯ ಸಾಕ್ಷಾತ್ಕಾರ ಮಾರ್ಗದಲ್ಲಿ ನೀವು ಮಾಡಬಹುದು. ನೀನು ಪರಮಾತ್ಮ ಸಾಕ್ಷಾತ್ ಮಾಡೋ ಅಧಿಕಾರಿ ಆಗಿದ್ದೀಯಾ. ನಾನು ದರ್ಶನ ಮಾಡಿದ್ದೀನಿ, ನನ್ನ ಅನುಭವ ಆಗಿದೆ, ಇದರಲ್ಲಿ ನಿನ್ನ ಅನುಭವ ಆಗಿಲ್ಲ. ನಿನಗೆ ಅನುಭವ ಆಗೋದು ಅನಿವಾರ್ಯವಾಗಿದೆ. ಅನಿವಾರ್ಯ ಏನಕ್ಕಂತ ನೀನು ನಿನ್ನ ಯಾತ್ರೆಯನ್ನ ನೀನು ಹುಡುಕಿ ಹೋಗಬೇಕಂದ್ರೆ ಸದ್ಗುರುಗಳ ಸಾನ್ನಿಧ್ಯ ಬೇಕು. ಯಾರು ಮಹಾಪುರುಷರು, ಯಾರು ಸಂಸಾರ ಸಮುದ್ರವನ್ನ ದಾಟಿದಾನೋ, ಯಾರ ಒಳಗೆ ದೀಪ ಬೆಳಗಿದೆಯೋ ಅವರ ಸತ್ಪುರುಷರ ಸಾನ್ನಿಧ್ಯ ನೀವು ಹೋಗಬೇಕು. ಅವರ ಪ್ರಕಾಶಮಾನ ನಿಮಗೆ ಬೇಕು. ಆಗ ನೀವು ಧನ್ಯ ಆಗ್ತೀರಾ. ಇವತ್ತಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ. ಹೋಗೋಣ. ಅಮ್ಮ.